ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಂಆರ್ ಮಹೇಶ್ bjp ಕಾರ್ಯಕರ್ತನೇ ಅಲ್ಲ, congress ಗೆ ಹೋಗಿ ಸೋನಿಯಾ ಗಾಂಧಿ, ಇಂದಿರಾ ಗಾಂಧಿ, rahul gandhiಗೆ ಜೈಕಾರ ಕೂಗಿದವರು ಹೇಗೆ bjp ಆಗಲು ಸಾಧ್ಯ ಎಂದು ಹೊನ್ನಾಳಿ ಮಂಡಲ ಅಧ್ಯಕ್ಷ ಅರಕೆರೆ ನಾಗರಾಜ್ ಪ್ರಶ್ನಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಎಂಆರ್ ಮಹೇಶ್ ಪ್ರಚಾರಕ್ಕಾಗಿ ಎಂಪಿ ರೇಣುಕಾಚಾರ್ಯ ವಿರುದ್ಧ ಮಾತನಾಡುತ್ತಿದ್ದಾರೆ. ವಿಧಾನಸಭೆ ಚುನಾವಣೆಯಲ್ಲಿ congressಗೆ ಹೋಗಿ congressಗೆ ಜೈಕಾರ ಅಂದವರು ಈಗ bjp ನಿಷ್ಠಾವಂತ ಕಾರ್ಯಕರ್ತ ಎಂದು ಹೇಳಿಕೊಂಡು ಓಡಾಡುತ್ತಿದ್ದಾರೆ. ರೇಣುಕಾಚಾರ್ಯ ಅವರ ವಿರುದ್ಧ ಮಾತನಾಡಿದರೆ ದೊಡ್ಡ ನಾಯಕನಾಗಿ ಬೆಳೆಯುತ್ತೇನೆ ಎಂಬ ಭ್ರಮೆ ಮಹೇಶ್ ಅವರಿಗೆ ಇದೆ ಎಂದು ಕಿಡಿಕಾರಿದರು. ಇದೇ ವೇಳೆ bjp ಮುಖಂಡ ಕುಬೇಂದ್ರಪ್ಪ ಮಾತನಾಡಿ, harihara ದ ಶಾಸಕ ಬಿಪಿ ಹರೀಶ್ ಅವರು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಪಕ್ಷದವರನ್ನ ಬಳಸಿಕೊಂಡು ಈಗ ಪಕ್ಷದಲ್ಲೇ ಇದ್ದು ಪಕ್ಷದ ಮುಖಂಡರ ಬಗ್ಗೆ ಹಗುರವಾಗಿ ಮಾತನಾಡುತ್ತಿರುವುದು ಸರಿಯಲ್ಲ. ಪಕ್ಷದಲ್ಲಿ ಏನೇ ಸಮಸ್ಯೆ ಇದ್ದರೂ ನಾಲ್ಕು ಗೋಡೆ ಮಧ್ಯೆ ಬಗೆಹರಿಸಿಕೊಳ್ಳಲಿ ಎಂದರು. ಮತ್ತೊಬ್ಬ bjp ಮುಖಂಡ ಜೆಕೆ ಸುರೇಶ್ ಮಾತನಾಡಿ, ಎಂಆರ್ ಮಹೇಶ್ ನಾನೇ ಮಂಡಲದ ಅಧ್ಯಕ್ಷ ಎಂದು ಹೇಳಿದ್ದಾರೆ. ಅವರಿಗೆ ಮಂಡಲದ ಅಧ್ಯಕ್ಷನಾಗಲು ಯಾವುದೇ ನೈತಿಕತೆ ಇಲ್ಲ. ಅಂಥವರನ್ನ ಯಶವಂತರಾವ್ ಜಾಧವ್ ಅವರು ಹೇಗೆ ಅವರನ್ನ ಮಂಡಲದ ಅಧ್ಯಕ್ಷರು ಮಾಡಿದ್ದಾರೆ, ಅವರಿಗೆ ಸಾಮಾನ್ಯ ಜ್ಞಾನ ಇಲ್ಲವೇ ಎಂದು ಗುಡುಗಿದರು. ಸುದ್ದಿಗೋಷ್ಠಿಯಲ್ಲಿ bjp ಮುಖಂಡರಾದ ಮಂಜುನಾಥ್, ಶಿವನಂದ್, ವೀರಪ್ಪ, ರವಿಕುಮಾರ್, ರಂಗಪ್ಪ, ಅನಿಲ್ ಕುಮಾರ್, ಮಾರುತಿ ನಾಯ್ಕ್, ಶಿವು ಮತ್ತಿತರರಿದ್ದರು.
ಎರಡು ದಿವಸದ ಹಿಂದೆ ಎಂ ಆರ್ ಮಹೇಶ್ ಅವರು ನಮ್ಮ ನಾಯಕರಾದ ರೇಣುಕಾಚಾರ್ಯ ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋಗಿದ್ದಾರೆ. ಸ್ನೇಹಿತರೆ, ಎಂ ಆರ್ ಮಹೇಶ್ ಅವರು ಮೂಲ ಬಿ ಜೆ ಪಿಗರೇ ಅಲ್ಲ, ಅವರು ಜೆ ಡಿ ಎಸ್ನಲ್ಲಿದ್ದು ಅಲ್ಲಿಂದ ನಮ್ಮ ಪಕ್ಷದ ಮುಖಂಡರೊಬ್ಬರು ನಮ್ಮ ಪಾರ್ಟಿಗೆ ಕರೆತರ್ತಾರೆ ಅವ್ರನ್ನ. ಬಂದ ನಂತರ ನಮ್ಮ ನಾಯಕರಾದ ರೇಣುಕಾಚಾರ್ಯ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರು ಮಾಡ್ತಾರೆ ಬೆಳಗುತ್ತಿ ಕ್ಷೇತ್ರದ. ಆ ಬೆಳಗುತ್ತಿ ಕ್ಷೇತ್ರ ಕೊನಕನಹಳ್ಳಿಯಿಂದ ಹಿಡಿದು ಸುರವನ್ನಿವರೆಗೂ ಅವರಿಗೆ ವಿರೋಧ ಇರುತ್ತೆ, ಕಾರ್ಯಕರ್ತರು ಮುಖಂಡರು ಎಲ್ಲರೂ ವಿರೋಧ ಇರುತ್ತೆ. ಆ ವಿರೋಧದ ನಡುವೆಯೂ ಎಲ್ಲರನ್ನು ಒಗ್ಗೂಡಿಸಿ ಅವ್ರನ್ನ ಜಿಲ್ಲಾ ಪಂಚಾಯತಿ ಸದಸ್ಯರು ಮಾಡ್ತಾರೆ. ಅವರು ನಮಗೆ ಪಕ್ಷದ ಬಗ್ಗೆ, ನಮ್ಮ ನಾಯಕರ ಬಗ್ಗೆ ನೀತಿ ಪಾಠ ಹೇಳ್ತಾರೆ. ನಮಗಾಗಲಿ ನಮ್ಮ ನಾಯಕರಿಗಾಗಲಿ ಭಾರತ್ ಮಾತಾ ಕಿ ಜೈ, ನರೇಂದ್ರ ಮೋದಿ ಅವರಿಗೆ ಜೈ ಎಂದೇ ಗೊತ್ತು. ಅವರಂಗೆ congressಗೆ ಜೈ, ಇಂದಿರಾ ಗಾಂಧಿಗೆ ಜೈ, rahul gandhiಗೆ ಜೈ, siddaramaiah ಅವರಿಗೆ ಜೈ ಅಂತ ಅಂದು ಗೊತ್ತಿಲ್ಲ ನಮಗೆ. ನಾವು ಒಂದೇ ಭಾರತ್ ಮಾತಾ ಕಿ ಜೈ, ನರೇಂದ್ರ ಮೋದಿ ಅವರಿಗೆ ಜೈ ಎಂದೇ ಗೊತ್ತು. ನಾವು ಅದೇ ಥರ ಪಕ್ಷದಿಂದ ನಡ್ಕೊಂಬಂದಿರೋಂಥ ಜನ. ಮತ್ತು ಅವರು ಮುಂದೋಗಿ ಹೇಳ್ತಾರೆ, ಪಕ್ಷಕ್ಕೆ ನಿಮಗೆ ಕೊಡುಗೆ ಏನು? ಎರಡು ಸಾವಿರದ ನಾಲ್ಕರಿಂದ ಹಿಂದೆ ನಮ್ಮ ಪಕ್ಷದಲ್ಲಿ ಹೊನ್ನಾಳಿಯಲ್ಲಿ ಯಾವುದೇ ಸ್ಥಳೀಯ ಸಂಸ್ಥೆ ಚುನಾವಣೆ ನಡೆದ್ರೂ ಕೂಡ ಒಬ್ಬೇ ಒಬ್ಬ ವ್ಯಕ್ತಿ ನಾನು ನಿಲ್ತೀನಿ ಅಂತ ಬರ್ತಿರ್ಲಿಲ್ಲ. ಅಂಥ ಪಕ್ಷವನ್ನು ಇವತ್ತು ಹೆಮ್ಮರವಾಗಿ ಬೆಳೆಸಿದಂಥ ಕೊಡುಗೆ ನಮ್ಮ ನಾಯಕರು ಸಲ್ತತಿ. ಅಂಥ ನಾಯಕರ ಬಗ್ಗೆ ಪಕ್ಷದ ಕೊಡುಗೆ ಏನು ಅಂತ ಎಂ ಆರ್ ಮಹೇಶ್ ಅವರು ಕೇಳ್ತಾರೆ. ಈ ಪಕ್ಷವನ್ನು ಆ ಮಟ್ಟಕ್ಕೆ ಬೆಳೆಸಿರೋದೇ ಕೊಡುಗೆ. ತಾಲೂಕಿಗೆ ಏನು ಕೊಡುಗೆ ಕೊಟ್ಟಿದ್ದೀರಿ ಅಂತಲೂ ಕೇಳ್ತಾ ಇದ್ದಾರೆ. ಪ್ರತಿ ಹಳ್ಳಿ ಹಳ್ಳಿಗೆ ಹೋದರೂ ರೇಣುಕಾಚಾರ್ಯ ಅವರು ಏನು ಕೆಲಸ ಮಾಡಿದ್ದಾರೆ, ಏನು ಅಂತ ಜನಕ್ಕೆ ಗೊತ್ತು. ಇವ್ರ ಸರ್ಟಿಫಿಕೇಟ್ ನಮ್ಮ ನಾಯಕರಿಗೆ ನಮಗೆ ಅವಶ್ಯಕತೆ ಇಲ್ಲ. ಎಂ ಆರ್ ಮಹೇಶ್ ಅವರಿಗೆ ನಮ್ಮ ನಾಯಕರ ಬಗ್ಗೆ ಮಾತಾಡೋ ಯಾವುದೇ ನೈತಿಕತೆ ಇಲ್ಲ. ಅವರು ನಮ್ಮ ಪಕ್ಷದಲ್ಲೂ ಇಲ್ಲ. ಅವರು congress ಗೆ ಹೋಗಿದ್ರು, ಯಾವತ್ತೂ ನಮ್ಮ ಜೊತೆಗಿಲ್ಲ, ಬಂದೂ ಇಲ್ಲ. ವಿಧಾನಸಭೆ ಎರಡು ಸಾವಿರದ ಇಪ್ಪತ್ತ್ಮೂರ ಚುನಾವಣೆಯಲ್ಲಿ congress ಗೆ ಹೋದಂಥ ವ್ಯಕ್ತಿ ಅವರು. ನಮ್ಮ ನಾಯಕರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡೋದು, ಅವ್ರ ಬಗ್ಗೆ ತೇಜೋವಧೆ ಮಾಡೋದು, ಅವ್ರಿಗೆ ಯಾವ ನೈತಿಕತೆ ಐತಿ ನಮ್ಮ ನಾಯಕರ ಬಗ್ಗೆ ಮಾತಾಡೋಕ್ಕೆ? ನಮ್ಮ ನಾಯಕರ ಬಗ್ಗೆ ಆಗಲಿ, ನಮ್ಮ ಕಾರ್ಯಕರ್ತರ ಬಗ್ಗೆ ಆಗಲಿ ಅವರಿಗೆ ಮಾತಾಡೋ ಯಾವುದೇ ನೈತಿಕತೆ ಇಲ್ಲ.
ಇವರು ಬಿ ಜೆ ಪಿ ಟಿಕೆಟ್ ಕೊಡ್ತಾರೆ, ಇವರನ್ನ ನೀವೆಲ್ಲರೂ ಸೇರಿ ಗೆಲ್ಲಿಸ್ಬೇಕು ಅಂತೇಳಿ ಇಡೀ ಸಭೆಯಲ್ಲಿ ಜನದ ಕೈ ಎತ್ತಿಸಿ ಅವತ್ತು ಇವರಿಗೆ ಆಶೀರ್ವಾದ ಮಾಡಿಸ್ತಾರೆ. ಅವತ್ತು ಈ ಅಸಹ್ಯ ಅವರಿಗೆ ಬ್ಯಾಡಿತ್ತು, ಬೇಕಿತ್ತು. ಅವತ್ತು ಐದು ವರ್ಷಗಳ ಕಾಲ ಹೊನ್ನಾಳಿ ತಾಲೂಕಿನ ಕಾರ್ಯಕರ್ತರು ಪ್ರಮುಖರು ಹೋದರೆ ಬೆಳಗ್ಗೆ ಹತ್ತರಿಂದ ಹನ್ನೊಂದು ಗಂಟೆಗೆ ಹರೀಶ್ ಅಣ್ಣವ್ರು ಬಂದರೆ ನಾವು bengaluru ಇಗೆ ಕಾರ್ಯಕರ್ತರೆಲ್ಲರನ್ನೂ ಬಿಟ್ಟು ಹರೀಶ್ ಅವ್ರದ್ದೊಂದು ಸ್ವಲ್ಪ ಮುಖ್ಯಮಂತ್ರಿಯವ್ರ ಹತ್ರ ಕೆಲಸ ಇದೆ, ಅವ್ರು ಕೆಲಸ ಮಾಡ್ತೀನಿ ಅಂತ ಎಲ್ಲ ಕಾರ್ಯಕರ್ತರನ್ನು ಬಿಟ್ಟು ಹೋಗಿ ಅವ್ರು ಕೆಲಸ ಮಾಡಿಕೊಡ್ತಾಯಿದ್ರು. ಶಾಸಕರಾಗಿ ಮಾಡ್ತಿದ್ರು, ಅವರವರು ಶಾಸಕರಾಗಿರಲಿಲ್ಲ ಸರಿ. ಆವತ್ತು ಈ ಅಸಹ್ಯ ಅವರಿಗೆ ಬ್ಯಾಡಿತ್ತು. ಈಗ ಅವ್ರು ಅಸಹ್ಯ ಆದರು. ಯಾಕೆ ಅಂತ ಹೇಳಿದರೆ ಇತ್ತೀಚಿನ ಏನು ಬೆಳವಣಿಗೆಗಳಾಯ್ತು, ನಮ್ಮ ಮಾಜಿ ಎಂ ಪಿ ಅವರಿಗೆ ಮತ್ತು ಹರೀಶಪ್ಪನವ್ರಿಗೆ ಅಷ್ಟಾಗಿ ಒಡನಾಟ ಇರಲಿಲ್ಲ. ಅವರ ಫೈನಾನ್ಷಿಯಲ್ ಅಡ್ಜಸ್ಟ್ಮೆಂಟ್ ಆದ ತಕ್ಷಣ ರೇಣುಕಸ್ವಾಮಿ ವಿರೋಧ ಆಗ್ತಾರೆ ಅವರಿಗೆ. ಅವತ್ತಿಂದ ಹೇಳಿಕೆಗಳು ಬರೋಕ್ಕೆ ಪ್ರಾರಂಭ ಆಗುತ್ತೆ. ಅವತ್ತು ರೇಣುಕಸ್ವಾಮಿ ಅವ್ರಿಗೆ ಬೇಡ ಆಗ್ತಾರೆ ಅವರಿಗೆ. ಅವ್ರ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ರೇಣುಕಸ್ವಾಮಿ ಅವ್ರನ್ನ ಕರೀತಾರೆ. ಅವತ್ತು ಅವರಿಗೆ ರೇಣುಕಸ್ವಾಮಿ ಅವಶ್ಯಕತೆ ಇತ್ತು. ಏನು ಸ್ವಾಮಿ, ಒಂದು ಪಕ್ಷದಲ್ಲಿದ್ದು ಇವರು ಪಕ್ಷದ ಪ್ರಮುಖರೇ ಇವರು ಈ ರೀತಿ ಹೀಯಾಳಿಸಿ ಕೆಟ್ಟದಾಗಿ ಮಾತಾಡ್ತಾರೆ ಅಂತ ಹೇಳಿದರೆ ರಾಜ್ಯಾಧ್ಯಕ್ಷರಿಂದ ಹಿಡಿದು ಎಲ್ಲರನ್ನೂ ಕೂಡ ಇವರು ಇವ್ರಿಗೆ ಯಾರು ಸಪೋರ್ಟ್ ಮಾಡಲ್ಲ, ಎಲ್ಲರೂ ಇವ್ರಿಗೆ ವಿರೋಧನೇ. ಇವರಿಗೆ ಇವರ ಸ್ಥಾನದಲ್ಲಿರ್ತಕ್ಕಂಥದ್ದು congress ಸರ್ಕಾರ ಬೇಕಾದಷ್ಟು ಭ್ರಷ್ಟಾಚಾರ ಮಾಡಿ ಇವತ್ತು ಜನ ವಿರೋಧಿ ಸರ್ಕಾರ ಐತಿ, ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಇವರು. ನಮ್ಮ ನಾಯಕರುಗಳ ಬಗ್ಗೆನೇ ಕೇವಲವಾಗಿ ಮಾತಾಡ್ತಕ್ಕಂಥದ್ದು ಆ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ. ನಾವು ಮನವಿ ಮಾಡ್ಕೊಳೋದಿಷ್ಟೇ ಅವರಲ್ಲಿ, ನಿಮ್ಮ ಏನು ಸಮಸ್ಯೆ ಇದ್ದರೂ ನಾಲ್ಕು ಗೋಡೆ ಮಧ್ಯೆ ಕೂತ್ ಮಾತಾಡ್ರಿ. ಹೊನ್ನಾಳಿ ತಾಲೂಕಿನ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು ಮನನೊಂದು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಿರೋ ಉದ್ದೇಶ ಇದು. ಪತ್ರಿಕೆ ಹೇಳಿಕೆ ಮುಖಾಂತರ ಒಬ್ರಿಗೊಬ್ಬರು ಈ ರೀತಿ ಹೇಳಿಕೆ ಮಾಡ್ಕೊಂಡು ಇನ್ನೊಬ್ಬರನ್ನ ತೇಜ ಒಡೆ ಮಾಡೋದ್ರಿಂದ ಪಕ್ಷಕ್ಕೂ ಡ್ಯಾಮೇಜು, ನಿಮಗೂ ಡ್ಯಾಮೇಜು.
ಅವ್ರಿಗೆ ಯಾವುದೇ ಆದ ನೈತಿಕತೆ ಇಲ್ಲ. ಒಂದು ಬೂತ್ ಸಮಿತಿ ಮಾಡಿಲ್ಲ, ಮಂಡಲ್ ಯಾವುದೇ ಒಂದು ಸಕ್ರಿಯ ಸದಸ್ಯರು ಆಗಿಲ್ಲ, ಸಾಮಾನ್ಯ ಸದಸ್ಯತ್ವನೂ ಮಾಡಿಲ್ಲ. ಏಕಾಏಕಿ ಜಿಲ್ಲಾ ಚುನಾವಣೆಯ ಸಮಿತಿ ಸಹ ಸಂಚ ಸಂಚಾಲಕರು ಯಶವಂತ್ ಜಾಧವ್ರವ್ರನ್ನ ಮಂಡಲ ಅಧ್ಯಕ್ಷ ಅಂತ ಘೋಷಣೆ ಮಾಡ್ತಾರೆ. ಬಹುಶಃ ನಾನು ಈ ಸಂದರ್ಭದಲ್ಲಿ ಯಶವಂತ್ ಜಾಧವ್ ಒಂದು ಮಾತು ಕೇಳಿ ಬಯಸ್ತೀನಿ.
ನಿಮಗೆ ಸಾಮಾನ್ಯನ ಜ್ಞಾನ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತೀನಿ. ಒಂದು ಮಂಡಲ ಅಧ್ಯಕ್ಷ ಮಾಡೋಕ್ಕೆ ಪ್ರಕ್ರಿಯೆ ಏನು ಎಂಬುದು ಅವ್ರಿಗೆ ಅರಿವೇ ಇಲ್ಲ. ಇವೆಲ್ಲ ಪ್ರಕ್ರಿಯೆಯನ್ನು ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ಎಲ್ಲ ಸಂಘಟನೆ ಮನಗಂಡು ಹೊನ್ನಾಳಿಗೆ ಮೂರನೇ ತಾರೀಕು ಬಂದು, ಡಿಸೆಂಬರ್ ಮೂರನೇ ತಾರೀಕು ಬಂದು ನೂತನ ಮಂಡಲ ಅಧ್ಯಕ್ಷರ ಪದಾಧಿಕಾರಿಗಳ ಪಟ್ಟಿಯನ್ನು ತೆಗೆದುಕೊಂಡೋಗಿ ನಂತರವಾಗಿ ಎಲ್ಲ ಪ್ರಮುಖರ ಸಹಕಾರದಿಂದ ನೂತನ ಅಧ್ಯಕ್ಷರಾಗಿ ನಾಗರಾಜನನ್ನು ಆಯ್ಕೆ ಮಾಡಿದ್ವಿ. ನಿನ್ನೆ ನಮ್ಮ ರಾ ತತ್ಕ್ಷಣದಲ್ಲಿ ಆ ದಿವಸವೇ ನಾ ಎಂ ಆರ್ ಮಹೇಶ್ವರನ್ನ ರಾಜ್ಯಾಧ್ಯಕ್ಷ ಅಂತ ಹೇಳ್ಬಿಟ್ಟು ನಮ್ಮ ಯಶವಂತ್ ಜಾಧವ್ ಅವರು, ತಾಲೂಕು ಅಧ್ಯಕ್ಷರು ಯಶವಂತ್ ಜಾಧವ್ ಅವರು, ಮಂಡಲ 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 ಅಧ್ಯಕ್ಷ ಯಶವಂತ್ ಜಾಧವ್ ಅನೌನ್ಸ್ ಮಾಡ್ತಾರೆ.
ಮಂಡಲ.
ತತ್ಕ್ಷಣ ನಾವು ಇದನ್ನು ಮನಗಂಡು ಜಿಲ್ಲಾಧ್ಯಕ್ಷರ ಗಮನಕ್ಕೆ ಮತ್ತು ಜಿಲ್ಲಾ ಚುನಾವಣಾ ಸಮಿತಿಗೆ, ರಾಜ್ಯ ಚುನಾವಣಾ ಸಮಿತಿಗೆ ಇದನ್ನು ಗಮನಕ್ಕೆ ತರ್ತೀವಿ. ಈ ಥರ ಗೊಂದಲವಾದ ವಿಚಾರಗಳನ್ನು ಮಾಡ್ತಾಯಿದ್ದಾರೆ ಅಂತೇಳ್ಬಿಟ್ಟು ನಮ್ಮ ರಾಷ್ಟ್ರ ರಾಜ್ಯ ಚುನಾವಣಾ ಸಮಿತಿಯ ಮುಖ್ಯಸ್ಥರಾದಂಥ ಗಣ ಗಣೇಶ್ ಕಾರ್ಣಿಕ್ರವರು ನಮ್ಮ ಪ ಏನು ನಮ್ಮ ಮನವಿಯನ್ನು ಪರಿಗಣಿಸಿ, ಈ ಗೊಂದಲವನ್ನು ಪರಿಗಣಿಸಿ ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಂದು.